ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, mesh rashi july 2024 ತಿಂಗಳ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಈ ತಿಂಗಳಲ್ಲಿ ಒಟ್ಟು 4 ಗ್ರಹಗಳು ರಾಶಿ ಪರಿವರ್ತನೆ ಆಗ್ತಾ ಇರೋದ್ರಿಂದ ಮೇಷರಾಶಿ ಜಾತಕರ ಮೇಲೆ ಜುಲೈ ತಿಂಗಳಲ್ಲಿ ಏನು ಪ್ರಭಾವ ಬೀರುತ್ತೆ ಅನ್ನುವಂಥ ವಿಚಾರವನ್ನ ತಿಳಿಸ್ಕೊಡ್ತೀನಿ. ಈ ಜುಲೈ ತಿಂಗಳಲ್ಲಿ ಬಹಳ ವಿಶೇಷವಾದಂಥ ದಿನ ಅಂದ್ರೆ ಗುರು ಪೌರ್ಣಿಮೆ. ಗುರು ಪೌರ್ಣಿಮೆ 21/7/2024. ಆಮೇಲೆ ಇವಾಗೆಲ್ಲ ನಾವು ಉತ್ತರಾಯಣ ಪುಣ್ಯಕಾಲದಲ್ಲಿದ್ದೀವಿ. 16 ಜುಲೈ 2024 ದಕ್ಷಿಣಾಯಣ ಪುಣ್ಯಕಾಲ ಆರಂಭ ಆಗುತ್ತೆ. ಯಾರು ತರ್ಪಣ ಬಿಡ್ತೀರಿ, ಬೆಳಿಗ್ಗೆ 11:10 ನಂತರ ನೀವು ತರ್ಪಣವನ್ನು ಬಿಡ್ಬೋದು. 19ನೇ ತಾರೀಕು ಜುಲೈ 2024 ಆಷಾಢ ಆರಂಭ ಆಗುತ್ತೆ. ಆಡಿ ಶುಕ್ರವಾರ ಲಕ್ಷ್ಮೀ ಪೂಜೆ ಅನ್ನೋದು ನಡೆಯುತ್ತೆ. 27ನೇ ತಾರೀಕು ಜುಲೈ 2024 ಶ್ರೀ ಚಾಮುಂಡೇಶ್ವರಿ ಜನ್ಮೋತ್ಸವ ಇದೆ. ಎಲ್ಲರಿಗೂ ಕೂಡ ಮೈಸೂರು ಜಿಲ್ಲೆಯಲ್ಲಿ ಎಲ್ಲೆಲ್ಲಿ ಚಾಮುಂಡೇಶ್ವರಿ ಬೆಟ್ಟ ಹತ್ತಿ ತಾಯಿ ದರ್ಶನ ಮಾಡೋರಿಗೆಲ್ಲ ಭಾಗ್ಯ ಪ್ರಾಪ್ತಿಯಾಗ್ಲಿ ಅಂತೇಳಿ ತಾಯಿ ಹತ್ರ ಪ್ರಾರ್ಥನೆ ಮಾಡ್ತಾ, ಸರ್ವಮಂಗಲ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತಿ. ಪ್ರಿಯ ವೀಕ್ಷಕರೇ, ಈ ತಿಂಗಳಲ್ಲಿ ನೋಡೋಣ ಮೇಷರಾಶಿಯವರಿಗೆ ಯಾವ ರೀತಿ ಫಲಾನುಫಲ ಪ್ರಾಪ್ತಿಯಾಗುತ್ತೆ ಅನ್ನುವಂಥ ವಿಚಾರವನ್ನ ನಾನೀಗ ತಿಳಿಸ್ಕೊಡ್ತೀನಿ. 6ನೇ ತಾರೀಕು ಜುಲೈ 2024 ಶುಕ್ರ ನಿಮಗೆ ದ್ವಿತೀಯಾಧಿಪತಿ ಮತ್ತು ಸಪ್ತಮಾಧಿಪತಿಯಾಗಿ ಚತುರ್ಥ ಭಾವದಲ್ಲಿ ಸಂಚಾರ ಆಗ್ತಾನೆ. ಶುಕ್ರ ಅಂದ್ರೆ ನಿಮ್ಮೆಲ್ಲರಿಗೂ ಗೊತ್ತಿದೆ, ಲಕ್ಸುರಿ ಪ್ಲಾನೆಟ್. 4ನೇ ಮನೆ ಅಂದಾಗ ವಾಹನ, ಲಕ್ಸುರಿ ವಾಹನಗಳನ್ನ ತಗೋಬೇಕು ಅಂತ ಮನಸ್ಸು ಬರ್ಬೋದು. ಇಲ್ಲ ಲಕ್ಸುರಿ ವಾಹನಗಳಲ್ಲಿ ನೀವು ವಾಹನ ಡ್ರೈವ್ ಆದ್ರೂ ಮಾಡ್ಬೋದು. ಆದಿ ಕಾರ್ ಇದೆ, BMW ಇದೆ, ಬೇಕಾದಷ್ಟು ಲಕ್ಸುರಿ ಕಾರ್ಗಳಿದೆ. ಅಂತ ವಾಹನಗಳಲ್ಲಿ ಓಡಾಡುವಂಥದ್ದು, ಇಲ್ಲ ಲಕ್ಸುರಿ ಆಗಿರುವಂತಹ ಮನೆಯಲ್ಲಿ ವಾಸ ಮಾಡಬೇಕು ಅಂತ ಯೋಗ ಉಂಟಾಗುತ್ತೆ. ಅಂತ ಲಕ್ಸುರಿ ಮನೆಗೆ ಅಟ್ಲೀಸ್ಟ್ ನೀವು ಯಾರು ನಿಮ್ಮ ಫ್ರೆಂಡ್ಸ್ ಮನೆಗಾದ್ರೂ ಕೂಡ ಲಕ್ಸುರಿ ಮನೆಗೆ ಹೋಗಿ ಆ ಮನೆ ಎಷ್ಟು ಚೆನ್ನಾಗಿದೆ ಅಂತ ಹೊಗಳುವಂತಹ ಪರಿಸ್ಥಿತಿ ಕೂಡ ಉದ್ಭವ ಆಗುವ ಸಾಧ್ಯತೆ ಇದೆ. ತಾಯಿ ತುಂಬಾ ಸುಖವಾಗಿರ್ತಾರೆ ಈ ತಿಂಗಳು. ಮತ್ತೆ ನಿಮಗೆ ಹೊಸ ವಾಹನಗಳನ್ನು ಖರೀದಿ ಮಾಡುವಂತಹ ಯೋಗ ನಿಮಗೇನಾದ್ರು ಶುಕ್ರ ಮಹಾದಶೆ ನಿಮ್ಮ ಜಾತಕದಲ್ಲಿ ನಡೀತಾ ಇದ್ರೆ, ದಶೆ, ಭುಕ್ತಿ, ಅಂತರ್ಭುಕ್ತಿ, ಸೂಕ್ಷ್ಮ ಏನೇ ಶುಕ್ರ ಬಂದಾಗಲೂ ಕೂಡ ನಿಮಗೆ ಲಕ್ಸುರಿ ಅನ್ನೋದನ್ನ ಕೊಟ್ಬಿಡ್ತಾನೆ. ಪ್ರಾಪಂಚಿಕ ಸುಖವನ್ನ ಕೊಡುವಂತಹ ಗ್ರಹ ಅಂದ್ರೆ ಶುಕ್ರ. ಪ್ರೀತಿ ಪ್ರೇಮವನ್ನ ಸೂಚನೆ ಮಾಡುವಂತಹ ಗ್ರಹ ಅಂದ್ರೆ ಶುಕ್ರ. ನೀವು ಯಾರನ್ನ ಪ್ರೀತಿಸ್ತೀರೋ ಅವ್ರನ್ನ ನಿಮ್ಮ ಮನೆ ಕರ್ಕೊಂಡು ಹೋಗುವಂತಹ ಸಮಯ ಕೂಡ ಆರಂಭ ಆಗ್ಬಿಡ್ತಾ ಇದೆ. ಆಮೇಲೆ ನಿಮ್ಮ ತಾಯಿ ಕೂಡ ಸುಖವಾಗಿರ್ತಾರೆ. ನೀವು ಯಾರನ್ನ ಪ್ರೀತಿ ಮಾಡ್ತೀರಿ ಅವ್ರ ಜೊತೆಗೆ ಎಮೋಷನಲ್ ಕಾಂಟ್ಯಾಕ್ಟ್ಸ್ ಉಂಟಾಗುವ ಸಾಧ್ಯತೆಗಳಿರುತ್ತೆ. ರಿಯಲ್ ಎಸ್ಟೇಟ್ ವ್ಯಾಪಾರ ಮಾಡೋರ್ಗೂ ಕೂಡ ಬಹಳ ಉತ್ತಮವಾದ ಲಾಭ ಉಂಟಾಗುತ್ತೆ. ಪರ್ಫ್ಯೂಮ್ಸ್ ವ್ಯಾಪಾರ ಮಾಡೋರ್ಗೂ ಒಳ್ಳೆ ಧನಲಾಭ ಆಗುತ್ತೆ. ಬಟ್ಟೆ ವ್ಯಾಪಾರಸ್ಥರಿಗೂ ಕೂಡ ಒಳ್ಳೆ ಧನಲಾಭ ಆಗುವ ಸಾಧ್ಯತೆ ಇದೆ. ಯಾರ ಹಾರ್ಟ್ ಸ್ಪೆಷಲಿಸ್ಟ್ ಡಾಕ್ಟರ್ಗಳಿದ್ದೀರಿ ಅವ್ರಿಗೂ ಕೂಡ ಉತ್ತಮವಾದಂಥ ಸಮಯ ಅನ್ನೋದು ಆರಂಭ ಆಗ್ತಾ ಇದೆ. Dance, acting, fancy stores, fashion show, cinema ಇಂಡಸ್ಟ್ರಿಗಳಲ್ಲಿ ಕೆಲಸ ಮಾಡೋರು, ಡೈರೆಕ್ಟರ್ ಆಗಿರ್ಬೋದು, ಪ್ರೊಡ್ಯೂಸರ್ಸ್ಗಳಾಗಿರ್ಬೋದು, ಒಳ್ಳೆ ಟೈಮು. ಕೆಲವರು ಕೇಳ್ತಾರೆ, ಗುರುಜಿ ನಾವು ಸೀರಿಯಲ್ ರಿಲೀಸ್ ಮಾಡಬೇಕು, ಸಿನಿಮಾ ರಿಲೀಸ್ ಮಾಡಬೇಕು, ಆಗತ್ತಾ? ಆಗುತ್ತೆ. ಜ್ಯುವೆಲರಿ ಶಾಪ್ಗಳಿಗೆ ಒಳ್ಳೆ ವ್ಯಾಪಾರ, ಮದ್ಯ ವ್ಯಾಪಾರಸ್ಥರಿಗೂ ಕೂಡ ಒಳ್ಳೆ ವ್ಯಾಪಾರ, ಬ್ಯೂಟಿ ಮತ್ತೆ ಬ್ಯೂಟಿ ಪ್ರಾಡಕ್ಟ್ಸ್ ಮಾರಾಟ ಮಾಡೋರ್ಗೂ ಕೂಡ ಉತ್ತಮ ಸಮಯ ಜುಲೈ ತಿಂಗಳಲ್ಲಿ ಆರಂಭ ಆಗ್ತಾ ಇದೆ. ಕೆಲವರು ಸ್ತ್ರೀಯರಿಗೆ ಸಂಬಂಧಪಟ್ಟಂತ ಉಡುಪುಗಳನ್ನೇ ಸ್ಪೆಷಲ್ ಆಗಿ ಮಾರಾಟ ಮಾಡ್ತಾರೆ, ಅಂಥವ್ರಿಗಂತೂ ಅತಿ ಹೆಚ್ಚು ಧನಲಾಭ ಉಂಟಾಗುತ್ತೆ. ಆಮೇಲೆ ನೀವು ಯಾರನ್ನ ಸಪ್ತಮಾಧಿಪತಿ ಆಗಿರೋದ್ರಿಂದ ಶುಕ್ರ ಚತುರ್ಥ ಭಾವದಲ್ಲಿ ಸಂಚಾರ ಆಗ್ತಾದ್ರಿಂದ ನೀವು ವಿವಾಹ ಆಗಿದ್ದರೆ ನಿಮ್ಮ ಸಂಗಾತಿಯ ಮೇಲೆ ಎಮೋಷನಲ್ ಅಟ್ಯಾಚ್ಮೆಂಟ್, ಅಟ್ರಾಕ್ಷನ್ ಅನ್ನೋದು ಈ ತಿಂಗಳಲ್ಲಿ ಉಂಟಾಗುವ ಸಾಧ್ಯತೆ ಇದೆ. ಯಾಕೆಂದ್ರೆ ಚಂದ್ರನ ಮನೆಯಲ್ಲಿ ಶುಕ್ರ, ಕರ್ಕಾಟಕ ರಾಶಿಯ ಅಧಿಪತಿ ಚಂದ್ರ, ಚಂದ್ರನ ಮನೆಯಲ್ಲಿ ಶುಕ್ರ ಸಂಚಾರ ಆಗ್ತಾ ಇರುವಂಥದ್ದು. ಆಮೇಲೆ ಭಾಗ್ಯಸ್ಥಾನದಲ್ಲಿ ರಾಹು. ಆಗ ದೊಡ್ಡ ದೊಡ್ಡ ಮನೆ ಖರೀದಿ ಮಾಡಬೇಕು, ಮಲ್ಟಿಪಲ್ ಅಂದ್ರೆ ಕಾಂಪ್ಲೆಕ್ಸ್ಗಳು, ಅಪಾರ್ಟ್ಮೆಂಟ್ಗಳಲ್ಲಿ ಮನೆ ಖರೀದಿ ಮಾಡಿದ್ರೆ ಉತ್ತಮ ಅಂತ ನೀವು ಹುಡುಕಾಟ ಮಾಡುವ ಸಾಧ್ಯತೆಗಳು ಕೂಡ ಈ ತಿಂಗಳಲ್ಲಿ ಕಂಡು ಬರ್ತಾ ಇದೆ. ಆಮೇಲೆ ಇನ್ನ ಬೇರೆ ಇತರೆ ಗ್ರಹಗಳು ಕೂಡ ರಾಶಿ ಪರಿವರ್ತನೆ ಆಗ್ತಾರೆ. 12ನೇ ತಾರೀಕು july 2024 ಮಂಗಳ ಗ್ರಹ ಮೇಷರಾಶಿಯಿಂದ ವೃಷಭ ರಾಶಿಗೆ ಸಂಚಾರ. ಮಂಗಳ ಅಂದಾಗ ಎರಡನೇ ಮನೆ ಸಂಚಾರ ಆಗ್ಬೇಕಾದ್ರೆ ಮಾತಾಡ್ಬೇಕಾದ್ರೆ ಎಚ್ಚರ. ಯಾಕಂದ್ರೆ ಇದು ವಾಕ್ ಸ್ಥಾನ, ಕುಟುಂಬ ಸ್ಥಾನ ಆಗಿರುತ್ತೆ. ಕಲಹಗಳಾಗಬಾರ್ದು, ಜಗಳ ಆಗ್ಬಾರ್ದು. ಅಂದ್ರೆ ಏನ್ ಮಾಡ್ಬೇಕು? ಮೌನಂ ಸರ್ವರ್ಥ ಸಾಧನಂ. ಕೆಲವು ಟೈಮಲ್ಲಿ ನಾವು ಮೌನವಾಗಿರ್ಬೇಕು, ನೋಡಿದ್ರು ನೋಡದೇ ಇರೋ ತರ ಇರ್ಬೇಕಾಗುತ್ತೆ.
ಹಾಗಿದ್ದಾಗ ಕುಟುಂಬ ಚೆನ್ನಾಗಿರುತ್ತೆ. ಇಲ್ಲ ಅಂದ್ರೆ ಕುಟುಂಬದಲ್ಲಿ ಕಲಹಗಳು ಅಥವಾ ಸಡನ್ ಆಗಿ ಬೆಂಕಿ ಹತ್ಕೊಳ್ಳುವಂಥದ್ದು. ಯಾಕೆಂದ್ರೆ ಕುಜ ನೋಡಿ ನಾಲ್ಕನೇ ಮನೆ ನೋಡ್ತಾ ಐದನೇ ಮನೆ ನೋಡ್ತಾನೆ, ಕುಜ ಕುಟುಂಬ ಸ್ಥಾನದಲ್ಲಿದ್ದಾನೆ. ಕಲಹಗಳಾದಾಗ ಮನೆಗಿರೋರು ಮನೆಯಿಂದ ಬೇರೆನೋ ಆಗುವ ಸಾಧ್ಯತೆಗಳಿರುತ್ತೆ. ಕೆಲವರಿಗೆ ಗಾಯಗಳಾಗ್ಬೋದು. ಮಂಗಳ ಅಷ್ಟಮ ಸ್ಥಾನವನ್ನು ಕೂಡ ನೋಡ್ತಾ ಇರೋದ್ರಿಂದ, ಮತ್ತೆ ಚತುರ್ಥ ಸ್ಥಾನವನ್ನು ಕೂಡ ನೋಡ್ತಾ ಇರೋದ್ರಿಂದ, ಮತ್ತೆ ಅಷ್ಟಮ ಭಾವ ಮತ್ತೆ ಭಾಗ್ಯ ಭಾವವನ್ನು ಕೂಡ ಮಂಗಳ ನೋಡ್ತಾ ಇದೆ. ತಂದೆಗೇನಾದ್ರೂ ಕಂಟಕ ಉಂಟಾಗ್ಬೋದು. ನೀವು ವಾಹನ ಡ್ರೈವ್ ಮಾಡ್ಬೇಕಾದ್ರೆ ಬಹಳ ಎಚ್ಚರ, ಏನಾದ್ರೂ ಆಕ್ಸಿಡೆಂಟ್ ಆಗುವ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇದೆ. ಬಹಳ ಎಚ್ಚರವಾಗಿರ್ಬೇಕು, ಬಾಯಿಗೆ ಬೀಗ ಹಾಕಬೇಕು. ಇಲ್ಲ ನಮ್ಗೇನ್ ಬರುತ್ತೆ ಅದೇ ತರ ನಾವು ಮಾತಾಡ್ಬಿಟ್ರೆ ಏನಾಗುತ್ತೆ, ಸಂಬಂಧಗಳು ಕೆಟ್ಟೋಗ್ಬಿಡುತ್ತೆ. ಆದ್ರಿಂದ ಬಹಳ ಎಚ್ಚರಿಕೆಯಾಗಿರ್ಬೇಕು ಜುಲೈ ತಿಂಗಳಲ್ಲಿ ಅನ್ನೋದನ್ನ ಯಾರು ಮರಿಬಾರ್ದು. ಪರಿಹಾರ ಏನ್ ಮಾಡ್ಕೋಬೇಕು ಗುರುಜಿ ಅಂದ್ರೆ, ಸುಬ್ರಹ್ಮಣ್ಯನಿಗೆ ವಿಭೂತಿ ಅಭಿಷೇಕವನ್ನ ನೀವು ಮಾಡಿಸಿದ್ರು ಕೂಡ ಶುಭ ಫಲಗಳು ಪ್ರಾಪ್ತಿಯಾಗುತ್ತೆ. ಆಗ ಇನ್ನು ಕುಜ ಏನೇನು ನೆಗೆಟಿವ್ ಫಲಗಳನ್ನ ಕೊಡ್ತಾನೆ ಅಂದಾಗ, ಧನ ಬರೋದು ನಾಶ ಆಗ್ಬೋದು, ಬರೋದಕ್ಕೆ ನಿಧಾನ ಆಗ್ಬೋದು, ಏನೇ ಪ್ರಯತ್ನಗಳು ಮಾಡಿದ್ರೆ ಅಲ್ಲಿ ಸೋಲು ಉಂಟಾಗುವಂಥದ್ದು. ನಾಲ್ಗೆ ಹೆಂಗಿರುತ್ತೆ, ಬಿಗಿ ಇಲ್ಲದ ಮಾತುಗಳನ್ನ ಮಾತಾಡಬೇಡಿ, ಇತರರ ಜೊತೆ ಅಸೂಯೆಗಳನ್ನ ಪಡಬೇಡಿ. ಸಂಗ್ರಹಣ ಮಾಡಿರ್ತೀರಿ ಹಣ, ಅದು ಕಳ್ಕೊಳ್ಳುವ ಸಾಧ್ಯತೆಗಳು ಕೂಡ ಇರುತ್ತೆ. ಸರ್ಕಾರದಿಂದ ಉತ್ತಮ ಹೊಂದಾಣಿಕೆ ಇಲ್ಲದೆ ದಂಡಗಳನ್ನು ಕಟ್ಟುವಂತಹ ಪರಿಸ್ಥಿತಿಗಳು ಉಂಟಾಗುತ್ತದೆ. ಕೆಟ್ಟ ಕೋಪ, ಕೆಲವು ಸಮಯದಲ್ಲಿ ನಿರಾಸೆ ಆಗುವಂಥದ್ದು, ದೈಹಿಕ ಆರೋಗ್ಯದಲ್ಲಿ ಸಮಸ್ಯೆಗಳು ಅಥವಾ ನಷ್ಟ ಉಂಟಾಗುವಂಥದ್ದು, ಗ್ಯಾಸ್ಟ್ರಿಕ್ ತೊಂದರೆ, ಕಣ್ಣಿನ ತೊಂದರೆ, ಅಥವಾ ಕೆಲವರಿಗೆ ಜ್ವರ ಬರ್ಬೋದು, ಮಾನಸಿಕ ವೇದನೆ ಉಂಟಾಗ್ಬೋದು, ಮುಖ ರೋಗ, ಮುಖದಲ್ಲಿ ಪಿಂಪಲ್ಗಳು, ಚುಕ್ಕೆಗಳು, ಗಾಯಗಳು, ಈ ತರ ಏನಾದ್ರೂ ಆಗ್ತಾ ಇರುವ ಸಾಧ್ಯತೆಗಳು ಕೂಡ ಕಂಡು ಬರುತ್ತೆ. ಎಚ್ಚರ ಮೇಷರಾಶಿ ಜಾತಕರು. ಆಮೇಲೆ ಸೂರ್ಯ ಕೂಡ ರಾಶಿ ಪರಿವರ್ತನೆ. ಸೂರ್ಯ ಎಷ್ಟನೇ ತಾರೀಕು ರಾಶಿ ಪರಿವರ್ತನೆ ಆಗ್ತಾ ಇದ್ದಾನೆ ಅಂದ್ರೆ 16ನೇ ತಾರೀಕು july 2024 ಮಿಥುನ ರಾಶಿಯಿಂದ ಕರ್ಕಾಟಕ ರಾಶಿಗೆ ಸೂರ್ಯ ರಾಶಿ ಪರಿವರ್ತನೆ. ಸೂರ್ಯ ಅಂದಾಗ ನಿಮ್ಗೆ ಎಷ್ಟನೇ ಮನೆ ಅಧಿಪತಿ? ಮೇಷರಾಶಿಯವರಿಗೆ ಪಂಚಮಾಧಿಪತಿ. ಚತುರ್ಥ ಭಾವದಲ್ಲಿ ಸಂಚಾರ ಆಗ್ತಾನೆ ಸೂರ್ಯ. ಚತುರ್ಥ ಭಾವದಲ್ಲಿ ಸಂಚಾರ ಆಗ್ಬೇಕಾದ್ರೆ ಮಾನಸಿಕವಾಗಿ ಆತಂಕ ಆಗ್ಬೋದು, ಸುಖ ಪಡದೆಗೆ ಕಡಿಮೆನೂ ಆಗ್ಬೋದು, ಸ್ಥಳ ಬದಲಾವಣೆ ಮಾಡುವ ಸಾಧ್ಯತೆಗಳಿದೆ.
ದಾಂಪತ್ಯ ಜೀವನದಲ್ಲಿ ಸಂತೋಷ ಪಡಲು ತೊಂದರೆ ಮತ್ತೆ ವಿಘ್ನಗಳು ಕೂಡ ಸೂರ್ಯ ಉಂಟು ಮಾಡ್ಬಿಡ್ತಾನೆ. ಸೂರ್ಯ ದಶಾ ಭುಕ್ತಿ ಅಂತರ್ಭುಕ್ತಿ ನಡೀತಾ ಇದ್ರೆ. ಅದ್ರ ಜೊತೆಗೆ ಬುಧ ಕೂಡ ರಾಶಿ ಪರಿವರ್ತನೆ ಈ ತಿಂಗಳು. ಬುಧ ಎಷ್ಟನೇ ಮನೆ ಅಧಿಪತಿ ಮೇಷರಾಶಿಯವರಿಗೆ ಅಂದ್ರೆ ಮೂರನೇ ಮನೆ ಅಧಿಪತಿ, ಆರನೇ ಮನೆ ಅಧಿಪತಿ. 3 ಅಂದ್ರೆ ಸಹೋದರ ಸಹೋದರಿಯರು, ಧೈರ್ಯ ಮತ್ತೆ ಯಾವುದಾದ್ರೂ ಅಗ್ರಿಮೆಂಟ್ಗಳು. ಮೂರನೇ ಮನೆ ಅಧಿಪತಿ ಪಂಚಮ ಭಾವದಲ್ಲಿ ಬುಧ ಗೋಚಾರದಲ್ಲಿ ಸಂಚಾರ ಆಗ್ಬೇಕಾದ್ರೆ ಪ್ರೀತಿ ಪ್ರೇಮದಲ್ಲಿ ವ್ಯತ್ಯಾಸಗಳಾಗುವಂಥದ್ದು, ಮಕ್ಕಳ ಜೊತೆಗೆ ವಿವಾದಗಳು ಉಂಟಾಗುವಂಥದ್ದು, ಲವ್ ಲೈಫಲ್ಲಿ ತೊಂದರೆಗಳನ್ನು ಅನುಭವಿಸುವಂಥದ್ದು, ಕಮ್ಯುನಿಕೇಶನ್ಗೆ ಸಂಬಂಧಪಟ್ಟಂತ ವಿಷಯದಲ್ಲಿ ತೊಂದರೆಗಳಾಗುವಂಥದ್ದು. ಯಾರ್ಯಾರು ಕಮ್ಯುನಿಕೇಶನ್ ಇಂಡಸ್ಟ್ರಿಗಳಿದ್ದೀರಿ, ಜಿಯೋ ಇರ್ಬೋದು, ಏರ್ಟೆಲ್ ಇರ್ಬೋದು, ಸ್ಯಾಮ್ಸಂಗ್ ಕಂಪನಿಗಳಿರ್ಬೋದು, ಇಂಥ ಕಡೆ ಕೆಲಸ ಮಾಡೋರಿಗೆ ಅನೇಕ ತೊಂದರೆಗಳನ್ನ ಅನುಭವಿಸ್ಬೇಕಾಗತ್ತೆ. ಕೆಲವರು ನೀವು ಯಾರನ್ನ ಪ್ರೀತಿ ಮಾಡ್ತಿರ್ತೀರಿ, ಅವರು ನಿಮ್ಮ ಹತ್ರ ಸರಿಯಾಗಿ ಬಿಹೇವ್ ಮಾಡದೆ ಒಂಥರ ಚೈಲ್ಡಿಶ್ ತರ ವರ್ತನೆ ಮಾಡಿದಾಗ ನಿಮಗೆ ಬೇಸರ ಆಗ್ಬೋದು. ಈ ತರ ಎಲ್ಲ ಸಮಸ್ಯೆಗಳು, ಏನೋ ಒಂಥರ ಸೋಮಾರಿತನ, ಉಷ್ಣದಿಂದ ದೇಹಕ್ಕೆ ತೊಂದರೆ, ವಿವಾಹ ಆಗಿದ್ದರೆ ಪತ್ನಿಯ ಜೊತೆ ಕಲಹ, ನೀವು ಪುರುಷ ಜಾತಕರಾಗಿದ್ದರೆ, ನೀವು ಸ್ತ್ರೀಯರಾಗಿದ್ದರೆ ಪತಿಯ ಜೊತೆ ಕಲಹಗಳು, ಕೆಲವರಿಗೆ ಪುರುಷತ್ವ ಅನ್ನೋದು ಕಡಿಮೆ ಆಗುವ ಸಾಧ್ಯತೆಗಳಿದೆ, ಕೆಲವರಿಗೆ ಅಂತಸ್ತು ನಷ್ಟವಾಗುವಂಥದ್ದು, ಮನಸ್ಸು ಕಳವಳ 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 ಉಂಟಾಗುವ ಸಾಧ್ಯತೆಗಳಿದೆ. ಅದಕ್ಕೆ ಬಹಳ ಎಚ್ಚರ. ಬುಧ ಕೂಡ ಗೋಚಾರದಲ್ಲಿ ಶುಭ ಫಲಗಳನ್ನ ಕೊಡಲ್ಲ. ಹಾಗಾದ್ರೆ ಮೇಷರಾಶಿಯವರಿಗೆ ಗುರುಬಲ ಇದೆ. ಮನೆಗಳಲ್ಲಿ ಕಲಹ ಆದರೂ ಕೂಡ ಧನ ಬರೋದಕ್ಕೆ ಅಡೆತಡೆಗಳು ಉಂಟು ಮಾಡಿದ್ರು ಕೂಡ ಮಂಗಳ ಗುರು ಸರಿ ಮಾಡಿಬಿಡ್ತಾನೆ. ಆದ್ರಿಂದ ಗುರುಗಳ ಆರಾಧನೆ ಈ ತಿಂಗಳಲ್ಲಿ ಗುರು ಪೌರ್ಣಿಮೆ ಇದೆ. ಗುರುಗಳ ಆರಾಧನೆ ನೀವು ಮಾಡೋದ್ರಿಂದ ನೆಗೆಟಿವ್ ಎಫೆಕ್ಟ್ ಕೂಡ ಕಡಿಮೆ ಆಗುತ್ತೆ. ಗುರುಗಳಿಗೆ ಗುರು ಸದ್ಗುರು ಶಿವ ಆಗಿದ್ದಾನೆ. ಅದಕ್ಕೆ ಓಂ ಸದ್ಗುರುವೇ ನಮಃ, ಓಂ ಸದ್ಗುರುವೇ ನಮಃ ಅಂತೇಳಿ ಮಂತ್ರ ಜಪವನ್ನು ಮಾಡೋದ್ರಿಂದನೂ ಕೂಡ ನೆಗೆಟಿವ್ ಎಫೆಕ್ಟ್ ಕಡಿಮೆ ಆಗುತ್ತೆ. ರಾಹು 12ನೇ ಮನೆ ಸಂಚಾರ ಆಗ್ತಿದ್ದಾನೆ. ಯಾರಿಗೆ ವಿದೇಶ ಪ್ರಯಾಣ ಇದೆಲ್ಲ ನೀವು ಕೂಡ ಮಾಡ್ಬೋದು. ಕನಸುಗಳು, ಏನೇನೋ ಕನಸುಗಳು ಬರುವ ಸಾಧ್ಯತೆಗಳಿದೆ. ಏನೇ ನಿಮ್ಮ ಆಸೆ ಆಕಾಂಕ್ಷೆಗಳು ಈಡೇರ್ಬೇಕಾದ್ರೆ ನಿಧಾನ ಆದರೂ ಕೂಡ ಶನಿ ಮಹಾತ್ಮ 11ನೇ ಮನೆ ಸಂಚಾರ ಆಗ್ತಾ ಇರೋದ್ರಿಂದ ಆಸೆ ಆಕಾಂಕ್ಷೆಗಳು ಈಡೇರೋದಕ್ಕೆ ನಿಧಾನ ಆದರೂ ಕೂಡ ಈಡೇರುತ್ತೆ ಅನ್ನುವಂಥ ವಿಚಾರ. ಸ್ವಲ್ಪ ವೃತ್ತಿ ವಿಚಾರದಲ್ಲಿ ಹೆಚ್ಚು ಯೋಚನೆಗಳನ್ನ ಮೇಷರಾಶಿ ಜಾತಕರು ಮಾಡ್ತೀರಿ ಈ ತಿಂಗಳಲ್ಲಿ ಅನ್ನುವಂತಹ ವಿಚಾರ. ಆಮೇಲೆ ಆರನೇ ಮನೆಯಲ್ಲಿ ಕೇತು ಸಂಚಾರ, ಇದು ಪೆಂಡಿಂಗ್ ಕರ್ಮ ಅಂತ ಹೇಳ್ತೀವಿ. ಆರನೇ ಮನೆ ಅಲ್ಲಿ ಕೇತು ಇರೋದ್ರಿಂದ ನಿಮ್ಗೆ ಏನಾದ್ರೂ ಒಂದು ಆರೋಗ್ಯ ಸಮಸ್ಯೆಗಳನ್ನ ನೀವು ಎದುರಿಸುವ ಸಾಧ್ಯತೆಗಳಿರುತ್ತೆ. ಅದಕ್ಕೆ ನಿಮ್ಮ ಸೂಕ್ತವಾಗಿ ಪೂರ್ತಿ ಪರಿಹಾರಗಳು ಬೇಕು ಅಂದಾಗ ನಿಮ್ಮ ಜನ್ಮ ಜಾತಕಗಳನ್ನ ತೋರಿಸಿದ್ರೆ ಇದು ಗೋಚಾರ ಫಲ ಆಗಿರುತ್ತೆ. ನಿಮ್ಮ ಜನ್ಮ ಜಾತಕಗಳನ್ನ ತೋರಿಸಿದಾಗ ಏನು ಸರಿಯಾದ ಪರಿಹಾರ ಮಾಡಬೇಕು ಅಂತೇಳಿ ನಾನೇ ಮಾಡ್ಕೊಡ್ತೀನಿ. ನೀವ್ಯಾರು ಚಿಂತೆ ಮಾಡುವ ಅವಶ್ಯಕತೆ ಇಲ್ಲ. ಕೆಲವರು ಡೇಟ್ ಆಫ್ ಬರ್ತ್ ಇಲ್ಲ ಅನ್ನುವಂಥವ್ರು ಹಸ್ತ ಸಾಮುದ್ರಿಕ ಶಾಸ್ತ್ರ ಅಥವಾ ಮುಖ ಸಾಮುದ್ರಿಕ ಶಾಸ್ತ್ರದ ಮುಖಾಂತರ ಕೂಡ ನೀವು ನಿಮ್ಮ ಭವಿಷ್ಯವನ್ನು ತಿಳ್ಕೋಬಹುದು. ನಮ್ಮ ಚಾನೆಲ್ಗೆ ನೀವೆಲ್ಲ ಹೊಸಬರಾಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದು ಒತ್ತಿ. ಆಗ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ. ಕೆಳಗಡೆ ಶೇರ್ ಬಟನ್ ಇದೆ. ನೀವೆಲ್ಲ ಸೋಷಿಯಲ್ ಮೀಡಿಯಾಗಳಿರ್ತೀರಿ, Facebook, WhatsApp group, Telegram group ಎಲ್ಲೆಲ್ಲಿದ್ದೀರಾ ಅಲ್ಲೆಲ್ಲ ವಿಡಿಯೋವನ್ನು ಶೇರ್ ಮಾಡೋದನ್ನ ಮರಿಬೇಡಿ. ನಿಮಗೆಲ್ಲ ಭಗವಂತ ನಿಮ್ಮ ಮನೋಕಾಮನೆಗಳೆಲ್ಲ ಪೂರ್ಣ ಮಾಡಲಿ. ಸಮಸ್ತ ಲೋಕೋ ಸುಖಿನೋ ಭವಂತು. ಪ್ರಿಯ ವೀಕ್ಷಕರೇ, ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.